ಬಿಜೆಪಿ ವಿರುದ್ಧ ಅವಹೇಳನಕಾರಿ ಜಾಹೀರಾತು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ congress ನಾಯಕರ ವಿರುದ್ಧ ರಾಹುಲ್ ಗಾಂಧಿ, ಸಿದ್ದರಾಮಯ್ಯ ಮತ್ತೆ ಡಿಕೆಶಿಗೆ ಸಮನ್ಸ್ ಜಾರಿಯಾಗಿದೆ. congress ಪಕ್ಷದ ನಾಯಕರಿಗೆ ಕೋರ್ಟಿಂದ ಈಗ ಸಮನ್ಸ್ ಜಾರಿಯಾಗಿದೆ. ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಬಿಜೆಪಿ ವಿರುದ್ಧ ಅಪಪ್ರಚಾರವನ್ನು ಮಾಡಿದ್ರು ಅನ್ನುವಂಥ ಆರೋಪ. ಸೊ ಮಾರ್ಚ್ 28ಕ್ಕೆ ಈಗ ಖುದ್ದು ಕೋರ್ಟ್ಗೆ ಹಾಜರಾಗುವಂತೆ ಸಮನ್ಸ್ ಜಾರಿ ಮಾಡಲಾಗಿದೆ. congress ವಿರುದ್ಧ ಬಿಜೆಪಿ ಪಕ್ಷದ ಖಾಸಗಿ ದೂರು ವಿಚಾರಣೆ ಆಯಿತು. ಸೊ ಚುನಾವಣಾ ಸಂದರ್ಭದಲ್ಲಿ congress ಪಕ್ಷದ ಜಾಹೀರಾತುವ ವಿಚಾರವಾಗಿ, ಅಂದ್ರೆ ಈ 40% ಕಮಿಷನ್, ಇದರ ಜೊತೆಗೆ ಬೇರೆ ಬೇರೆ ಆರೋಪಗಳ ಜಾಹೀರಾತು ವಿಚಾರವಾಗಿ ದೂರನ್ನು ಕೂಡ ಕೊಡಲಾಗಿತ್ತು. ಸೊ ಕರಪ್ಷನ್ ರೇಟ್ ಕಾರ್ಡ್ ಜಾಹೀರಾತುವನ್ನ congress ಪಕ್ಷ ಕೂಡ ಕೊಟ್ಟಿತ್ತು. ಸೊ ಜಾಹೀರಾತಿನಿಂದ ಬಿಜೆಪಿ ಪಕ್ಷಕ್ಕೆ ಹಾನಿಯಾಗಿದೆ ಅಂತೇಳಿ ಆರೋಪವನ್ನು ಮಾಡಿ ದೂರನ್ನು ಕೂಡ ಕೊಡಲಾಗಿತ್ತು. ಸೊ ಬಿಜೆಪಿ ಪರ ವಕೀಲರಾಗಿರುವಂತಹ ವಿನೋದ್ ಕುಮಾರ್ ವಾದವನ್ನ ಮಂಡನೆ ಮಾಡಿದ್ರು. ಈಗ ಮಾರ್ಚ್ 28ಕ್ಕೆ ಖುದ್ದು ಹಾಜರಾಗುವಂತೆ ಕೋರ್ಟ್ ಸಮನ್ಸ್ ಜಾರಿ ಮಾಡಿದೆ. 42ನೇ ACMM judge J Preeth ಆದೇಶವನ್ನು ಹೊರಡಿಸಿದ್ದಾರೆ. ಬಿಜೆಪಿ ಕಾನೂನು ಘಟಕದ ವಕೀಲ ವಿನೋದ್ ಕುಮಾರ್ ಸಲ್ಲಿಸಿರುವಂತಹ ಖಾಸಗಿ ದೂರಿನ ಆಧಾರದ ಮೇಲೆ ಈಗ ರಾಹುಲ್ ಗಾಂಧಿ, ಸಿದ್ದರಾಮಯ್ಯ ಜೊತೆಗೆ ಡಿಕೆಶಿಗೆ ಸಮನ್ಸ್ ಜಾರಿ ಮಾಡಲಾಗಿದೆ. ಸೊ ಬಿಜೆಪಿ ವಿರುದ್ಧ ಅವಹೇಳನಕಾರಿ ಜಾಹೀರಾತು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ರಾಹುಲ್ ಗಾಂಧಿ, ಸಿದ್ದರಾಮಯ್ಯ ಮತ್ತೆ ಡಿಕೆಶಿಗೆ ಸಮನ್ಸ್ ಜಾರಿ ಮಾಡಲಾಗಿದೆ. congress ಪಕ್ಷದ ನಾಯಕರಿಗೆ ಕೋರ್ಟ್ನಿಂದ ಸಮನ್ಸ್ ಜಾರಿಯಾಗಿದೆ. ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಬಿಜೆಪಿ ವಿರುದ್ಧ ಅಪಪ್ರಚಾರವನ್ನ ಮಾಡಿದ್ರು ಅನ್ನುವಂಥ ಆರೋಪ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೂರು ಕೊಡಲಾಗಿತ್ತು. ಸೊ ಮಾರ್ಚ್ 28ಕ್ಕೆ ಈಗ ಖುದ್ದು ಕೋರ್ಟ್ಗೆ ಹಾಜರಾಗಬೇಕು ಅಂತೇಳಿ ಸಮನ್ಸ್ ಜಾರಿ ಮಾಡಲಾಗಿದೆ. ಸೊ ರಾಹುಲ್ ಗಾಂಧಿ, ಸಿದ್ದರಾಮಯ್ಯ ಮತ್ತು ಡಿಕೆಶಿಗೆ. ಸೊ congress ವಿರುದ್ಧ ಬಿಜೆಪಿ ಪಕ್ಷದ ಖಾಸಗಿ ದೂರು ವಿಚಾರಣೆ ಮಾಡಲಾಗಿತ್ತು. ಸೊ ಚುನಾವಣೆಯ ಸಂದರ್ಭದಲ್ಲಿ congress ಪಕ್ಷದ ಜಾಹೀರಾತುಗಳು, ಅಂದರೆ ಆ ಸಂದರ್ಭದಲ್ಲಿ ಈ 40% ಕಮಿಷನ್ ಆಗಿರ್ಬೋದು, ಇದರ ಜೊತೆಗೆ ಈ ಕರಪ್ಷನ್ ರೇಟ್ ಕಾರ್ಡ್ ಜಾಹೀರಾತನ್ನು ಕೂಡ congress ಪಕ್ಷ ಕೊಟ್ಟಿತ್ತು. ಸೊ ಜಾಹೀರಾತಿನಿಂದಾಗಿ ಬಿಜೆಪಿ ಪಕ್ಷಕ್ಕೆ ಹಾನಿಯಾಗಿದೆ ಅನ್ನುವಂಥ ಆರೋಪವನ್ನು ಹಾಕಲಾಗಿತ್ತು. ಸೊ ಬಿಜೆಪಿ ಪರ ಈಗ ವಕೀಲರಾಗಿರುವಂತಹ ವಿನೋದ್ ಕುಮಾರ್ ಅವರು ಕೂಡ ವಾದವನ್ನು ಮಂಡನೆ ಮಾಡಿದರು. ಈಗ ಮಾರ್ಚ್ 28ಕ್ಕೆ ಅದರ ವಿಚಾರ ನಡೆಯುತ್ತೆ, ಹಾಜರಾಗಬೇಕಾಗತ್ತೆ. 28ಕ್ಕೆ ಈಗ ಅವರು ಖುದ್ದು ಹಾಜರಾಗುವಂತೆ ಕೋರ್ಟ್ ಕೂಡ ಸಮನ್ಸ್ ಕೊಟ್ಟಿದೆ. ಸೊ 42ನೇ ACMM judge J Preeth ಆದೇಶವನ್ನು ಹೊರಡಿಸಿದ್ದಾರೆ. ಅಂದರೆ ಬಿಜೆಪಿ ಕಾನೂನು ಘಟಕದ ವಕೀಲರಾಗಿರುವಂಥ ವಿನೋದ್ ಕುಮಾರ್ ಸಲ್ಲಿಸಿರುವಂಥ ದೂರು ಇದು. ಸೊ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ವಿಚಾರಣೆ ಮಾಡಲಾಯಿತು. ಸೊ ವಿಚಾರಣೆಯನ್ನು ನಡೆಸಿ congress ನಾಯಕರಿಗೆ ಸಮನ್ಸ್ ಜಾರಿ ಮಾಡಿದೆ ಕೋರ್ಟ್. ಸೊ ಮಾರ್ಚ್ 28ಕ್ಕೆ ಸಿದ್ದರಾಮಯ್ಯ, ಡಿಕೆಶಿ ಹಾಗೂ ರಾಹುಲ್ ಗಾಂಧಿ ಅವರು ಕೋರ್ಟ್ಗೆ ಹಾಜರಾಗುವಂತೆ ಈಗ ಸಮನ್ಸ್ ಜಾರಿ ಮಾಡಲಾಗಿದೆ.
ಅಂದರೆ ಇದು ಚುನಾವಣೆಯ ಸಂದರ್ಭದಲ್ಲಿ, ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಅಪಪ್ರಚಾರ ಮಾಡಿತ್ತು ಅನ್ನುವಂಥ ವಿಚಾರವಾಗಿ ಇವತ್ತು ಕೂಡ ಚರ್ಚೆ ನಡೀತು. ಅದಾದ ನಂತರ ಈಗ ಕೋರ್ಟಿಂದ 28ಕ್ಕೆ ಹಾಜರಾಗಬೇಕು ಅಂತೇಳಿ ಕೋರ್ಟ್ ಕೂಡ ಈಗ ಸಮನ್ಸ್ ಜಾರಿ ಮಾಡಿದೆ. ನೋಡಿ, ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಬಿಜೆಪಿ ವಿರುದ್ಧ ಅಪಪ್ರಚಾರ ಮಾಡಲಾಗಿತ್ತು ಅನ್ನುವಂಥ ಆರೋಪಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯ ನಾಯಕರು, ಅಂದರೆ ಅವರ ಪಕ್ಷದಿಂದ ದೂರನ್ನು ಕೂಡ ಕೊಡಲಾಗಿತ್ತು. ಅದರ ವಿಚಾರಣೆ ಕೂಡ ಆಯಿತು. ಈಗ ವಿಚಾರಣೆ ಆದ ನಂತರ ರಾಹುಲ್ ಗಾಂಧಿ, ಸಿದ್ದರಾಮಯ್ಯ, ಡಿಕೆಶಿಗೆ ಸಮನ್ಸ್ ಜಾರಿ ಮಾಡಲಾಗಿದೆ. ಸೊ congress ಪಕ್ಷದ ನಾಯಕರಿಗೆ ಕೋರ್ಟ್ನಿಂದ ಈಗ ಸಮನ್ಸ್ ಜಾರಿಯಾಗಿದೆ. ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಬಿಜೆಪಿ ವಿರುದ್ಧ ಅಪಪ್ರಚಾರವನ್ನು ಮಾಡಿದ್ರು ಅಂತೇಳಿ. ಸೊ ಹಾಗಾಗಿ ಮಾರ್ಚ್ 28ಕ್ಕೆ ಖುದ್ದು ಈಗ ಕೋರ್ಟ್ಗೆ ಹಾಜರಾಗಬೇಕಾಗತ್ತೆ. ಕೋರ್ಟಿಂದ ಈಗ ಸಮನ್ಸ್ ಕೂಡ ಜಾರಿಯಾಗಿದೆ, 28ಕ್ಕೆ ಹಾಜರಾಗಬೇಕು ಅಂತೇಳಿ. ಸೊ congress ವಿರುದ್ಧ ಬಿಜೆಪಿ ಪಕ್ಷದ ಖಾಸಗಿ ದೂರು ವಿಚಾರಣೆ ಕೂಡ ಆಯಿತು. ಚುನಾವಣೆಯ ಸಂದರ್ಭದಲ್ಲಿ congress ಪಕ್ಷದ ಜಾಹೀರಾತು ಏನಿದೆಯಲ್ಲ, ಅಂದರೆ ಈ 40% ಕಮಿಷನ್ ವಿಚಾರ ಆಗಿರ್ಬೋದು, ಇನ್ನು ಕರಪ್ಷನ್ ರೇಟ್ ಕಾರ್ಡ್ ವಿಚಾರ, ಸೊ ಇದೆಲ್ಲವನ್ನು ಕೂಡ ಜಾಹೀರಾತು ಕೊಟ್ಟಿತ್ತು ಆ ಸಂದರ್ಭದಲ್ಲಿ. ಅಂದರೆ ಚುನಾವಣೆಯ ಸಂದರ್ಭದಲ್ಲಿ congress ಪಕ್ಷ ಜಾಹೀರಾತು ನೀಡಿತ್ತು. ಸೊ ಜಾಹೀರಾತಿನಿಂದಾಗಿ ಬಿಜೆಪಿ ಪಕ್ಷಕ್ಕೆ ಹಾನಿಯಾಗಿದೆ ಅಂತೇಳಿ ಆರೋಪವನ್ನು ಮಾಡಲಾಗಿತ್ತು. ಸೊ ಖುದ್ದು ದೂರನ್ನು ಕೂಡ ಕೊಡಲಾಯಿತು. ಸೊ ಬಿಜೆಪಿ ಪರ ವಕೀಲರಾಗಿರುವಂಥ ವಿನೋದ್ ಕುಮಾರ್ ಅವರು ಕೂಡ ವಾದವನ್ನು ಮಂಡನೆ ಮಾಡಿದರು. ಸೊ ಹಾಗಾಗಿ ಇದೆಲ್ಲ ವಾದ ಮಂಡನೆ ಆದ ನಂತರ ಈಗ 28ಕ್ಕೆ, ಅಂದರೆ ಮಾರ್ಚ್ 28ಕ್ಕೆ ಖುದ್ದು ಹಾಜರಾಗುವಂತೆ ಕೋರ್ಟ್ ಈಗ ಸಮನ್ಸ್ ಜಾರಿ ಮಾಡಿದೆ. ಸೊ 42ನೇ ACMM judge J Preeth ಆದೇಶವನ್ನು ಹೊರಡಿಸಿದ್ದಾರೆ. ಸೊ ರಾಹುಲ್ ಗಾಂಧಿ, ಸಿದ್ದರಾಮಯ್ಯ, ಡಿಕೆಶಿಗೆ ಸಮನ್ಸ್ ಜಾರಿಯಾಗಿದೆ. ಬಹಳ ಮುಖ್ಯವಾಗಿ ಆ ಸಂದರ್ಭದಲ್ಲಿ congress ಮಾಡಿರುವಂಥ ಆರೋಪಗಳು, ಅಂದರೆ ಬಿಜೆಪಿ ಮೇಲೆ ಮಾಡಿರುವಂಥ ಆರೋಪಗಳು, ಈ 40% ಕಮಿಷನ್, ಅದಾದ ನಂತರ ಕರಪ್ಷನ್ ರೇಟ್ ಕಾರ್ಡ್ ಅನ್ನುವಂಥದ್ದು, ಸೊ ಇದೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದರಿಂದ ನಮಗೆ ಹಿನ್ನಡೆ ಆಯಿತು ಅಂತೇಳಿ ದೂರನ್ನು ಕೂಡ ಕೊಡಲಾಗಿತ್ತು. ಅದರ ವಿಚಾರಣೆ ಕೂಡ ಆಯಿತು. ಈಗ ವಿಚಾರಣೆ ಆದ ನಂತರ ಮಾರ್ಚ್ 28ಕ್ಕೆ ಅವರ ವಿಚಾರಣೆ ನಡೆಯುತ್ತೆ, ಅವರು ಕೋರ್ಟ್ಗೆ ಹಾಜರಾಗಬೇಕಾಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.